ಪ್ರತಿಯೊಬ್ಬರು ಶ್ರೀ ಮಹಾಲಕ್ಷ್ಮಿಯನ್ನ ಎಷ್ಟೋ ಭಕ್ತಿ ಶ್ರದ್ಧೆಗಳಿಂದ ಪೂಜೆ ಮಾಡಿಕೊಳ್ತಾರೆ. ಮಹಾಲಕ್ಷ್ಮಿಯ ಅನುಗ್ರಹಕ್ಕಾಗಿ ಅನೇಕಾನೇಕ ಪೂಜೆಗಳನ್ನ ಕೂಡ ಸಲ್ಲಿಸ್ತಾ ಇರ್ತಾರೆ. ಇನ್ನು ಮಹಾಲಕ್ಷ್ಮಿಗೆ ಸಂಬಂಧಿಸಿದಂತೆ ಎಷ್ಟೋ ಬಗೆಯ ವಸ್ತುಗಳನ್ನ, ಹಾಗೆಯೇ ಲಕ್ಷ್ಮಿ ಸ್ವರೂಪವೆಂದು ಕೆಲವು ಅಮೂಲ್ಯವಾದಂತಹ ಆಭರಣಗಳನ್ನ, ವಸ್ತುಗಳನ್ನ ಮನೆಯಲ್ಲಿ ಇಟ್ಟುಕೊಂಡು ಪೂಜಿಸುವುದು ಉಂಟು. ಹೀಗೆ ಸಾಕ್ಷಾತ್ ಶ್ರೀ ಮಹಾಲಕ್ಷ್ಮಿ ಸ್ವರೂಪವಾಗಿ ಭಾವಿಸುವ ನಾವು ಪ್ರತಿಯೊಂದು ರೀತಿಯಲ್ಲಿಯೂ ಮನೆಯನ್ನು ಧನ ಧಾನ್ಯದಿಂದ ಸಮೃದ್ಧವಾಗಿ ಇಟ್ಟುಕೊಂಡಿರ್ತೇವೆ. ಲಕ್ಷ್ಮಿ ಸ್ವರೂಪದಲ್ಲಿ ಒಂದಾಗಿರುವ ಯಾವುದಾದರೂ ಸರಿ ಮನೆಯಲ್ಲಿ ಇಟ್ಟುಕೊಳ್ಳಬೇಕು. ಅದಕ್ಕೆ ಧಾನ್ಯವನ್ನ ಅಂದ್ರೆ ಧಾನ್ಯ ಲಕ್ಷ್ಮಿಯನ್ನ ಮನೆಯಲ್ಲಿ ಯಾವಾಗಲೂ ತುಂಬಿಟ್ಟುಕೊಳ್ಳಬೇಕು ಎಂದು ಹಿರಿಯರು ಹೇಳುವುದುಂಟು. ಆದ್ದರಿಂದಲೇ ಧನ ಧಾನ್ಯ ಸಮೃದ್ಧವಾಗಿರಬೇಕು ಅಂದ್ರೆ ಮನೆಯಲ್ಲಿ ಎಲ್ಲವೂ ತುಂಬಿದಂತೆ ತುಳುಕಿದಂತೆ ಇರಬೇಕು. ಹೀಗೆ ಶ್ರೀ ಮಹಾಲಕ್ಷ್ಮಿ ಪರಬ್ರಹ್ಮ ಸ್ವರೂಪಿಣಿ ಅಂದ್ರೆ ಅನ್ನದಲ್ಲಿ ಆಕೆ ನೆಲೆಸಿರುವಂತಹಕ್ಕೆ. ಹೀಗಾಗಿ ಅನ್ನವನ್ನ ಮನೆಯಲ್ಲಿ ಇಡೋದೇ ಅಲ್ಲದೆ ಅನ್ನವನ್ನ ಇತರರಿಗೆ ದಾನ ಮಾಡ್ತಾ ಇರಬೇಕು. ಇನ್ನು ಶ್ರೀ ಮಹಾಲಕ್ಷ್ಮಿಗೆ ಎಲ್ಲಿ ಸ್ಥಾನ ಇರೋದಿಲ್ಲವೋ ಅಲ್ಲಿ ಒಂದು ಕ್ಷಣವೂ ಆಕೆ ನಿಲ್ಲದೆ ಚಂಚಲೆಯಾಗಿ ಹೊರಗೆ ಹೋಗಿಬಿಡ್ತಾಳೆ. ಆದ್ದರಿಂದ ಆಕೆಯನ್ನ ಭದ್ರವಾಗಿ ಇಟ್ಟುಕೊಂಡು ಪೂಜಿಸತಕ್ಕದ್ದು ಎಂದು ಹಿರಿಯರು ಕಿವಿಮಾತು ಹೇಳುವುದುಂಟು. ಇನ್ನು ಮಹಾಲಕ್ಷ್ಮಿ ಸ್ವರೂಪವಾಗಿ ನಾವು ತುಳಸಿಯನ್ನ ಭಾವಿಸ್ತೇವೆ. ತುಳಸಿಯನ್ನ ಪ್ರತಿನಿತ್ಯ ಬೆಳಿಗ್ಗೆ ಸಾಯಂಕಾಲ ಪೂಜಿಸಿ ರಂಗವಲ್ಲಿ ಹಾಕಿ ದೀಪವನ್ನ ಮೂಡಿಸೋದ್ರಿಂದ ನಾವು ಆಕೆಯನ್ನ ಪ್ರತಿನಿತ್ಯ ಪೂಜಿಸಿಕೊಳ್ಳಬೇಕು. ಹಾಗೆಯೇ ಮನೆಯಲ್ಲಿ ಮೂಡಿಸುವ ದೀಪ, ಅದರಲ್ಲಿ ಲಕ್ಷ್ಮಿ ಸ್ವರೂಪ, ಎಣ್ಣೆ ಲಕ್ಷ್ಮಿ ಸ್ವರೂಪವಾದ್ದರಿಂದ ದೀಪವನ್ನ ಪ್ರತಿನಿತ್ಯ ಗೋಧೂಳಿ ಸಮಯದಲ್ಲಿ, ಸೂರ್ಯೋದಯ ಸಮಯದಲ್ಲಿ ಮೂಡಿಸೋದ್ರಿಂದ ಶ್ರೀ ಮಹಾಲಕ್ಷ್ಮಿ ಮನೆಯಲ್ಲಿ ನೆಲೆಸುತ್ತಾಳೆ ಎಂದು ಹೇಳಲಾಗುತ್ತದೆ. ಅಷ್ಟೇ ಅಲ್ಲ, ಶುಕ್ರವಾರ ಮಂಗಳವಾರ ಮನೆಯಲ್ಲಿ ಯಾವಾಗಲೂ ತೊಳೆದು ಬೊಳೆದಂತೆ ಇರಬಾರದು. ಅಂದ್ರೆ ಶುಚಿ ಶುಭ್ರತೆಗಳು ಆ ದಿನ ಮಾಡಬಾರದು. ಇನ್ನು ಮುಖ್ಯವಾಗಿ ಆಹಾರ ಪದಾರ್ಥಗಳನ್ನ ಹೆಚ್ಚಾಗಿ ಚೆಲ್ಲುವುದಾಗಲಿ ಅಥವಾ ಕಡಿಮೆಯಾಗಿ ಇಲ್ಲದೆ ಇರುವಂತಾಗಲಿ ಮಾಡಬಾರ್ದು. ಸಮೃದ್ಧವಾಗಿ ಇರಬೇಕು. ಅಂದ್ರೆ ಮತ್ತೊಬ್ಬರು ಬಂದ್ರೆ ಉಂಡು ಹೋಗುವಂತೆ ಇರಬೇಕು. ಒಂದು ವೇಳೆ ಶುಕ್ರವಾರ ಹಾಗೆ ಒಬ್ಬರು ಹೆಚ್ಚಿಗೆ ಉಣ್ಣುವಷ್ಟು ಉಳಿದ್ರೆ ಮರುದಿನ ಅದನ್ನ ನಾವು ಸ್ವೀಕರಿಸಬಹುದು, ಆದರೆ ಚೆಲ್ಲಬಾರದು. ಹೀಗೆ ಶುಕ್ರವಾರ ದಿನ ಅನ್ನವನ್ನ ಪರಬ್ರಹ್ಮ ಸ್ವರೂಪಿಣಿ ಎಂದು ಅನ್ನದಲ್ಲಿ ಆಕೆ ನೆಲೆಸಿದ್ದಾಳೆಂದು, ಆದ್ದರಿಂದ ಪ್ರತಿ ಶುಕ್ರವಾರ ಅನ್ನವನ್ನ ಸ್ವಲ್ಪ ಆದರೂ ಸ್ವಲ್ಪ ಇಟ್ಟು ಮರುದಿನ ಅದನ್ನ ಸೇವಿಸಬೇಕೆಂದು ಹಿರಿಯರು ಕಿವಿಮಾತು ಹೇಳುತ್ತಾರೆ. ಹೀಗೆ ಮಹಾಲಕ್ಷ್ಮಿಯ ಅನುಗ್ರಹ ಆಗ್ಬೇಕಾದ್ರೆ ನಾವು ಈ ಕೆಲವು ಕೆಲಸಗಳನ್ನ ಮರೆಯದೆ ಮಾಡಬೇಕು.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.